ಕರ್ನಾಟಕದಿಂದ ಯಾರು ಒಲಿಂಪಿಕ್ನಲ್ಲಿ ಭಾಗವಹಿಸಿ ಪದಕ ಗೆಲ್ತಾರೆ, ಚಿನ್ನದ ಪದಕ ಗೆದ್ರೆ 5 ಕೋಟಿ ರೂಪಾಯಿಗಳನ್ನ 5 ಕೋಟಿ ರೂಪಾಯಿಗಳನ್ನ ಕೊಡ್ತೇನೆ. ಬೆಳ್ಳಿ ಪದಕ ಗೆದ್ದವ್ರಿಗೂ ಕೊಡ್ತೀನಿ, ಕಂಚಿನ ಪದಕ ಗೆದ್ದವ್ರಿಗೂ ಕೂಡ ಕೊಡ್ತೀನಿ. ನಾವು 5 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಸರ್ಕಾರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಕೊಡ್ತೇವೆ. ನಮ್ಮ ಸರ್ಕಾರ ಕ್ರೀಡೆಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ನಾವು. ಇವತ್ತು ಎಲ್ಲ ಆಟಗಳಲ್ಲಿ 2% ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಕ್ರೀಡಾ ಪಂದ್ಯಗಳಲ್ಲಿ ಭಾಗವಹಿಸಿದವರಿಗೆ 2% ಹುದ್ದೆಗಳನ್ನ ಮೀಸಲಿಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಪೊಲೀಸ್ ಇಲಾಖೆಯಲ್ಲಿ DYSP, sub inspectors, constables ಇವುಗಳಿಗೆ 2ರಿಂದ 3% ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡಿ ಈಗಾಗಲೇ 11 ಜನರಿಗೆ ನಾವು ಈ ಸರ್ಕಾರದ ಉದ್ಯೋಗ ಕೊಡ್ತಕ್ಕಂಥ ಪತ್ರವನ್ನು ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಾನು ಕರ್ನಾಟಕದಿಂದ ಯಾರು ಒಲಿಂಪಿಕ್ನಲ್ಲಿ ಭಾಗವಹಿಸಿ ಪದಕ ಗೆಲ್ತಾರೆ, ಚಿನ್ನದ ಪದಕ ಗೆದ್ರೆ 5 ಕೋಟಿ ರೂಪಾಯಿಗಳನ್ನ 5 ಕೋಟಿ ರೂಪಾಯಿಗಳನ್ನ ಕೊಡ್ತೇನೆ. ಬೆಳ್ಳಿ ಪದಕ ಗೆದ್ದವ್ರಿಗೂ ಕೊಡ್ತೀನಿ, ಕಂಚಿನ ಪದಕ ಗೆದ್ದವ್ರಿಗೂ ಕೂಡ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಯಾರ್ಯಾರು ಒಲಿಂಪಿಕ್ ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ, ಸುಮಾರು 60 ಜನರಿಗೆ ತರಬೇತಿಯನ್ನು ಕೊಡಲಿಕ್ಕೆ ಮಾಡ್ತೇವೆ. 10 ಲಕ್ಷ ರೂಪಾಯಿಗಳ ತರಬೇತಿ ಶುಲ್ಕವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ 60 ಜನರಿಗೆ. ಅದು ಯಾರ್ಯಾರು ಭಾಗವಹಿಸಿ ಚಿನ್ನದ ಪದಕ ಗೆದ್ಕೊ ಬರ್ತಾರೆ ಅವ್ರಿಗೆಲ್ರಿಗೂ ಉದ್ಯೋಗ ಕೊಡ್ತೀವಿ. ಅಷ್ಟೇ ಅಲ್ಲ, ಪದಕ ನಾವು 5 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ನಮ್ಮ ಸರ್ಕಾರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಈ ಕ್ರೀಡೆಯಲ್ಲಿ ಹೆಚ್ಚು ಜನ ಆಸಕ್ತಿಯನ್ನು ಬೆಳೆಸಬೇಕು. ಕ್ರೀಡೆ ಇದೆಯಲ್ಲ, ಕ್ರೀಡೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ನೀವು ಪದಕಗಳನ್ನು ತಗೊಬಂದು ಕೊಟ್ಟರೆ ದೇಶದ ಹೆಮ್ಮೆ. ಅಂತ ಕ್ರೀಡಾಪಟುಗಳು ಮಂಗಳೂರಿನಿಂದ ಕೂಡ ಬರಲಿ ಅಂತೇಳಿ ಆಶಿಸ್ತೇನೆ.